ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇದು 2 ದಿನದ ಲಾಗ್ ಆಗಿರುತ್ತೆ. ಅಂದರೆ ಮಂಗಳವಾರ ಬುಧವಾರದ 2 ದಿನದ ಒಂದು ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೆ, ಅದೆರಡನ್ನೂ ಕೂಡ ಸೇರಿಸ್ಕೊಂಡ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಏನೋ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೆ ಮಾನಸಿಕವಾಗಿ ನಾವು ತುಂಬ ಅಂದರೆ ತುಂಬಾ ಬೇಗ ದುರ್ಬಲರಾಗ್ತೀವಿ. ಸೊ ನಾವು ಯಾವಾಗಲೂ ಕೂಡ ಮಾನಸಿಕವಾಗಿ ಹೇಗೆ ನಾವು ಬಲಶಾಲಿ ಆಗಿರಬೇಕು ಅನ್ನುವಂಥ ಕೆಲವೊಂದಿಷ್ಟು ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಲಾಗ್ ಜೊತೆಗೇ ಇವೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಆ ಟಿಪ್ಸ್ ಎಲ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವೆಲ್ಲವನ್ನು ಕೂಡ ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ ಕೂಡ. ಒಂದು 7 ಟಿಪ್ಸನ್ನು ಹೇಳ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇರುವವರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಪಾರ್ಟೆಂಟ್ ಆದಂಥ motivation vlog ನಿಮಗೆ ಸಿಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಮಂಗಳವಾರ ದಿನ ಆ್ಯಸ್ ಯೂಶುವಲ್ ವಾಕಿಂಗನ್ನು ಮಾಡ್ಕೊಂಡ್ಬಿಟ್ಟು ಎಕ್ಸಸೈಸನ್ನು ಮುಗಿಸಿ ಆದಮೇಲೆ ಸ್ವಲ್ಪ ಗಿಡಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೆ. ನನ್ನ ಫ್ರೆಂಡ್ಸ್ ಮನೆಯಿಂದ ಇಸ್ಕೊಂಡು ಬಂದಿದ್ದೆ. ಸೋಮವಾರ ದಿವಸ ಸಂಜೆನೇ ಇಸ್ಕೊಂಡು ಬಂದಿರೋದ್ರಿಂದ ಅದನ್ನು ನಾನು ಬೆಳಗ್ಗೆನೇ ಹಚ್ಚಲೇಬೇಕಾಗಿತ್ತು. ಸೊ ಹಾಗಾಗಿ ಮಾರ್ನಿಂಗ್ ಎದ್ದ ತಕ್ಷಣವೇ ಮನೆ ಕೆಲಸಕ್ಕಿಂತ ಮುಂಚೆನೇ ನಾನು ಗಿಡಗಳನ್ನು ಹಚ್ಕೊಂಡೆ ಅಂತ ಹೇಳ್ಬೋದು. ಈ ಥರ ಗಿಡಗಳನ್ನೆಲ್ಲ ಹಚ್ಚೋದು ಅಥವಾ ಅವುಗಳನ್ನು ಪೋಷಣೆ ಮಾಡ್ತಾ ಇರೋದಂದರೆ ನಂಗೆ ತುಂಬಾ ಇಷ್ಟ. ನನಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೋ ಸೊ ಆ ಸಮಯದಲ್ಲೆಲ್ಲ ಕೂಡ ನಾನು ಗಿಡಗಳನ್ನು ಹಚ್ಚೋದಾಗಿರ್ಬೋದು, ಗಿಡಗಳಿಗೆ ಅವುಗಳಿಗೆ ಪೋಷಣೆ ಮಾಡೋದು, ನೀರು ಹಾಕೋದಿರ್ಬೋದು, ಅಥವಾ ಕಳೆಗಳೇನಾದರೂ ಇತ್ತು ಅಂದರೆ ಅದನ್ನು ತೆಗೆಯೋದು, ಗೊಬ್ಬರ ಹಾಕೋದು, ಅಥವಾ ಅವನ್ನು ಕಟ್ ಮಾಡೋದು, ಈ ಥರದ್ದೆಲ್ಲ ಕೆಲಸವನ್ನು ಕೂಡ ಮಾಡ್ತಾ ಇರ್ತೀನಿ. ಆದಷ್ಟು ನನಗೆ ಹೂವಿನ ಗಿಡಗಳನ್ನು ಜಾಸ್ತಿ ಬೆಳೆಸೋಕ್ಕೆ ಇಷ್ಟಪಡ್ತೀನಿ. ದೇವ್ರ ಪೂಜೆಗೆಲ್ಲ ನಾನು ಹೂವನ್ನು ಪರ್ಚೇಸ್ ಮಾಡೋದು ತುಂಬ ಕಡಿಮೆ. ಯಾಕೆಂದರೆ ನಮ್ಮ ಮನೆಯಲ್ಲಿನೇ ಸಾಕಷ್ಟು ಗಿಡಗಳಿರೋದ್ರಿಂದ ಅದು ಹೂವುಗಳನ್ನೇ ತೊಗೊಂಡ್ಬಿಟ್ಟು ನಾನು ಪೂಜೆ ಮಾಡ್ತಾ ಇರ್ತೀನಿ. ಅದೇ ಹೂವು ಆಗಿರ್ಬೋದು, ನಾವು ಬೆಳೆದಿರುವಂಥ ಗಿಡದಲ್ಲಿರುವಂಥ ಹೂವಾಗಿರ್ಬೋದು, ಅದನ್ನು ಮುಡಿಲಿಕ್ಕಾಗಿರ್ಬೋದು, ಅಥವಾ ನಾವು ಬೆಳೆದಿರುವಂಥ ಗಿಡದಲ್ಲಿ ಬಿಟ್ಟಿರುವಂಥ ಹಣ್ಣನ್ನು ತಿನ್ನಲಿಕ್ಕಾಗಿರ್ಬೋದು, ಒಂಥರ ಖುಷಿ ಇರುತ್ತೆ. ಸೊ ಅದನ್ನು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಸೊ ತುಂಬ ಅಂದರೆ ತುಂಬಾ ಸ್ಪೆಷಲ್ ಆದಂಥ ಮೂಮೆಂಟ್ ಅಂತ ಹೇಳ್ಬೋದು. ನನ್ನ ವ್ಲಾಗ್ ಜೊತೆಗೇ ನಿಮ್ಗೊಂದಿಷ್ಟು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದರೆ, ನಾವು ಯಾವಾಗಲೂ ಕೂಡ ಮಾನಸಿಕವಾಗಿ ತುಂಬ ಸ್ಟ್ರಾಂಗ್ ಇರಬೇಕು. ನಾವು ಸ್ಟ್ರಾಂಗ್ ಇದ್ದರೆ ಮಾತ್ರ ಈ ಒಂದು ದುನಿಯಾದಲ್ಲಿ ಬದುಕಲಿಕ್ಕೆ ಸಾಧ್ಯತೆ ಇದೆ ಅಂತ ಇದನ್ನು ನನ್ನ ಲೈಫಲ್ಲಿ ನಾನು ತುಂಬ ಕಂಡುಕೊಂಡಿದ್ದೀನಿ. ತುಂಬ ಏಳು ಬೀಳುಗಳ ನಂತರ ನಾವೊಂದು ಒಳ್ಳೆ ಜೀವನವನ್ನು ಕಟ್ಕೊಂಡಿರ್ತೀವಿ. ಎಲ್ರಿಗೂ ಕೂಡ ಅಷ್ಟೇ, ಯಾರೂ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಸುಖ ಸುಪ್ಪತ್ತಿಗೆಯಲ್ಲೇ ಇರ್ತಾರೆ ಅಂತ ಅಲ್ಲ, ಅದು ಯಾರ್ದೋ ಒಂದು ಲಕ್ ಇರ್ಬೋದು. ಬಟ್ ಆದರೆ ಎಲ್ಲರೂ ಸಾಮಾನ್ಯವಾಗಿ ಕಷ್ಟಪಟ್ಟೇ ಮೇಲೆ ಬಂದಿರ್ತಾರೆ. ಅವ್ರು ಎಲ್ಲ ರೀತಿಯಿಂದಲೂ, ಅವ್ರ ಅಪ್ಪ ಅಮ್ಮ ಆಗಿರ್ಬೋದು, ಅವರಾಗಿರ್ಬೋದು, ಅವ್ರದ್ದು ಏನೇ ಇರ್ಬೋದು, ಸೊ ಅವ್ರು ಯಾವುದೋ ಒಂದು ಸ್ಥಿತಿಯಲ್ಲಿ ಇವತ್ತು ಉತ್ತಮವಾದ ಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದರೆ ಅವ್ರು ತುಂಬ ಸ್ಟ್ರಾಂಗಾಗಿ ಅವರನ್ನು ಅವರು ನಂಬಿಕೊಂಡು ಅವರೊಂದು ಕೆಲವೊಂದಿಷ್ಟನ್ನು ತಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಕ್ಕೇ ಅವ್ರು ಬೆಳೆದಿರ್ತಾರೆ ಅಂತ. ಇವತ್ತು ನಾನು ಹೇಳ್ತಾ ಇರುವಂಥದ್ದು, ನಾವು ಮಾನಸಿಕವಾಗಿ ಯಾವಾಗಲೂ ಕೂಡ ತುಂಬ ಅಂದರೆ ತುಂಬಾ ದುರ್ಬಲರಾಗ್ಬಿಡ್ತೀವಿ.
ಸೊ ಆ ಥರ ಆಗಬಾರ್ದು. ನಮ್ಮನ್ನು ನಾವು ಸ್ಟೇಬಲಾಗಿ ಇಟ್ಕೋಬೇಕು, ನಾವು ಧೈರ್ಯವಾಗಿರಬೇಕು, ನಾವು ಮಾನಸಿಕವಾಗಿ ತುಂಬ ಅಂದರೆ ತುಂಬಾ ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ಕೆಲವೊಂದಿಷ್ಟನ್ನು ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಒಂದನೇದಾಗಿ, ತಕ್ಷಣಕ್ಕೆ ನಮಗೆ ಫಲಿತಾಂಶ ಬೇಕು ಅಂತ ನಿರೀಕ್ಷೆ ಮಾಡಬಾರ್ದು. ಯಾವಾಗಲೂ ಕೂಡ ಅಷ್ಟೇ, ನಾವು ಯಾವುದೋ ಒಂದು ವಿಷಯದ ಬಗ್ಗೆ ಆಗಿರ್ಬೋದು, ಯಾವುದೋ ಒಂದು ಏನೋ ಒಂದು ಕೆಲಸವನ್ನು ಮಾಡ್ತಾ ಇರ್ತೀವಿ, ಅದರ ರಿಸಲ್ಟು ಯಾವಾಗಲೂ ಕೂಡ ಉತ್ತಮವಾಗಿರಬೇಕು ಅಂತ ಆಸೆ ಪಡ್ತೀವಿ ನಿಜ. ಬಟ್ ಅದು ತಕ್ಷಣಕ್ಕೆ ಆಗಬೇಕು ಅಂತಂದರೆ ಕಷ್ಟ ಆಗುತ್ತೆ. ಎಲ್ಲದಕ್ಕೂ ಕೂಡ ಅದರದೇ ಆದಂಥ ಒಂದು ಟೈಮ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೈಮನ್ನು ಕೊಡಬೇಕಾಗತ್ತೆ. ನಾವು ಇದನ್ನು ಫಸ್ಟು ಮನಗಂಡ್ಕೋಬೇಕು, ಯಾವುದೇ ವಿಷಯ ಆಗಿರ್ಬೋದು. ಆಗ ಮಾತ್ರ ನಾವು ತುಂಬ ಸ್ಟ್ರಾಂಗ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇದು ಹೇಗೆ ಅಂತ ಹೇಳ್ತೀರಾ? ಇಲ್ಲಿ ನಮಗೆ ತಾಳ್ಮೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ತಾಳ್ಮೆ ತನ್ನಿಂದ ತಾನೇ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಆಗ ನಾವು ತಾಳಿದಷ್ಟು ಬಾಳ್ತೀವಿ. ಸೊ ಇಲ್ಲಿ ನಾವು ತುಂಬ ಸ್ಟ್ರಾಂಗ್ ಆಗ್ತೀವಿ ಅಂತ.
ಇನ್ನು ಎರಡನೇದಾಗಿ.
ನನಗೆಲ್ಲರನ್ನೂ ಕೂಡ ಖುಷಿಯಾಗಿ ಇಟ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ನಾನು ಈ ಕೆಲಸ ಮಾಡಿದರೆ ಅವ್ರಿಗಿಷ್ಟ ಆಗಲ್ಲ, ಆ ಕೆಲಸ ಮಾಡಿದರೆ ಅವ್ರಿಗಿಷ್ಟ ಆಗಲ್ಲ, ಅವ್ರು ಖುಷಿಯಾಗಿರಬೇಕು ಅಂತ ಹೇಳಿದರೆ ನಾನು ಏನು ಮಾಡಬೇಕು ಅಂತ. ಅವರ ಖುಷಿಗೋಸ್ಕರ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ತೀರಾ. ಅವ್ರು ತುಂಬ ಖುಷಿ ಪಡ್ತಾರೆ ಅನ್ನುವಂಥ ಉದ್ದೇಶಕ್ಕೆ ನಿಮಗೆ ಇಷ್ಟ ಇಲ್ದಿದ್ರೂ ಬೇರೆ ಕೆಲಸವನ್ನು ಮಾಡುವಂಥದ್ದು, ಇಷ್ಟ ಇಲ್ಲ ಅಂದರೂ ಒತ್ತಾಯಪೂರ್ವಕವಾಗಿ ಮತ್ತೊಬ್ಬರ ಖುಷಿಗೋಸ್ಕರ ನೀವು ಕೆಲಸ ಮಾಡುವಂಥದ್ದು. ಈ ಥರ ನೀವು ಮಾಡ್ತಾ ಹೋದ್ರಿ ಅಂತಂದರೆ ಅಲ್ಲಿ ನೀವು ನೀವಾಗಿರಲ್ಲ. ಫಸ್ಟು ನೀವು ನೀವಾಗಿರೋದನ್ನು ಕಲಿಬೇಕು. ಫಸ್ಟು ಇಲ್ಲಿ ನಾನು ನಾನಾಗಿರಬೇಕು. ನನ್ನ ಅಭಿಪ್ರಾಯ, ನನ್ನ ಒಂದು ಏನೆಲ್ಲ ಒಂದು ಡಿಸಿಪ್ಲಿನ್ಸ್ ಅಂತ ನನ್ನ ಲೈಫಲ್ಲಿ ನಾನು ಅಳವಡಿಕೆ ಮಾಡ್ಕೊಂಡಿರ್ತೀನೋ ಅದೆಲ್ಲದನ್ನು ಕೂಡ ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಯಾರಿಗೂ ಕೂಡ ಮಾರ್ಕೋಬಾರ್ದು. ಮಾರ್ಕೋಬಾರ್ದು ಮೀನ್ಸ್ ಯಾರನ್ನೂ ಸಂತೋಷ ಪಡ್ಸೋಕ್ಕೋಸ್ಕರ ಚೇಂಜ್ ಮಾಡ್ಕೋಬಾರ್ದು. ಸೊ ಅದಕ್ಕಾಗಿ ನಾವಿಲ್ಲಿ ಏನು ಮಾಡಬೇಕಾಗತ್ತೆ, ಎಲ್ಲರೂ ಸಂತೋಷವಾಗಿರ್ತಾರೆ ಅನ್ನೋದಕ್ಕಿಂತ ನೀನು ಅದರಿಂದ ಎಷ್ಟು ಸಂತೋಷವಾಗಿರ್ತೀಯಾ ಫಸ್ಟ್ ನಾನು ಅದನ್ನು ನೋಡಬೇಕು. ಈ ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬರನ್ನು ಕೂಡ ಸಂತೋಷ ಪಡಿಸ್ಲಿಕ್ಕೆ ನಮ್ಮಿಂದ ಸಾಧ್ಯತೆ ಇಲ್ಲ. ಎಲ್ಲರ ಮನೋಭಾವನೆಯೂ ಕೂಡ, ಎಲ್ಲರ ವಿಚಾರಧಾರೆಗಳು ಕೂಡ ಭಿನ್ನ ಭಿನ್ನವಾಗಿ ಇರ್ತವೆ. ನೀವೇನೇ ಹೇಳಿದರೂ ಕೂಡ ಅದರಲ್ಲಿ ಕೆಲವೊಬ್ಬರು ಏನನ್ನಾದರೂ ಒಂದು ಡೊಂಕನ್ನು ಹುಡುಕ್ತಾ ಇರ್ತಾರೆ, ಇನ್ನು ಕೆಲವೊಬ್ಬರು ಸಮರ್ಥನೆ ನಿಮ್ಮ ಎದುರಿಗೆ ಮಾಡ್ಕೋಬೋದು, ಬಟ್ ನಿಮ್ಮ ಹಿಂದ್ಗಡೆ ನಿಮ್ಮನ್ನೇ ಆಡ್ಕೋಬೋದು. ಸೊ ಈ ಥರದ ಸಿಚುವೇಶನ್ಗಳು ಎಲ್ಲನೂ ಇರತ್ತೆ. ಎಲ್ಲರನ್ನೂ ಕೂಡ ಮೆಚ್ಚಿಸ್ಲಿಕ್ಕೂ ಆಗಲ್ಲ, ಎಲ್ಲರನ್ನೂ ಕೂಡ ಸಂತೋಷ ಪಡಿಸ್ಲಿಕ್ಕೂ ಆಗಲ್ಲ ಅಂತ ಅಂದಾಗ ನಾವು ಸ್ಟ್ರಾಂಗ್ ಆಗಿರಬೇಕು. ನಾವು ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ನಮ್ಮ ಡಿಸಿಷನ್ ನಾವೇನು ಅಂದ್ಕೊಂಡಿದ್ದೀವೋ ನಾವು ನಾವಾಗಿರೋದನ್ನು ಕಲಿಬೇಕಾಗತ್ತೆ. ಇನ್ನು ಮೂರನೇದು, ಯಾರ್ದೋ ಯಾವುದೋ ಒಂದು ವಿಷಯ ಇರಲಿ, ಅದನ್ನು ಓನಾಗಿ ನೀವೇ ತಗೊಳ್ಳುವಂಥ ರೀತಿ ಇರಬೇಕು. ಅಂದರೆ ಡಿಸಿಷನ್ ಮೇಕರ್ ಆಗಿರಬೇಕು.
ಯಾರೋ ಏನೋ ಹೇಳಿದರು ಅಂತ ಹೇಳಿಬಿಟ್ಟು ನಿಮ್ಮ ಡಿಸಿಷನನ್ನು ಚೇಂಜ್ ಮಾಡ್ಕೊಳ್ಳೋದಲ್ಲ. ಇವಾಗ ಒಂದು 5 ಜನ ನಾವು ಫ್ರೆಂಡ್ಸ್ ಇರ್ತೀವಿ. 5 ಜನರಲ್ಲಿ ನಿಮ್ಗೆ ಯಾವುದೋ ಒಂದು ವಿಷಯದ ಬಗ್ಗೆ ಅಲ್ಲಿ ತರ್ಕ ಆಗ್ತಾ ಇರತ್ತೆ. ನಿಮ್ಮ ಒಂದು ತರ್ಕ, ನಿಮ್ಮ ಒಂದು ನಿರ್ಧಾರ ಏನಿರುತ್ತಲ್ಲ ಅದು 100% ನಿಮಗೆ ರೈಟ್ ಅನಿಸಿರುತ್ತೆ. ಬಟ್ ಅದು ನ್ಯಾಯಯುತವಾಗಿ ಕೂಡ ಇರುತ್ತೆ. ಆದರೆ ನಿಮ್ಮ ಇನ್ನು 4 ಫ್ರೆಂಡ್ಸು ಅಥವಾ 3 ಜನ ಫ್ರೆಂಡ್ಸು ಆ ನಿರ್ಧಾರವನ್ನು ಒಪ್ಕೊಳ್ತಾ ಇರಲ್ಲ, ಅದನ್ನು ಬೇಡ, ಅದನ್ನು ತಿರಸ್ಕಾರ ಮಾಡ್ತಾ ಇರ್ತಾರೆ ಅಥವಾ ಭಿನ್ನವಾಗಿ ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಯಾವಾಗಲೂ ಕೂಡ ನಿಮ್ಮ ಒಂದು ಇದಕ್ಕೆ ನೀವು ಅಂದರೆ ನಿಮ್ಮ ಒಂದು ಡಿಸಿಷನ್ಗೆ ನೀವು ಸ್ಟ್ರಾಂಗ್ ಆಗಿರಬೇಕೇ ವಿನಃ ಮೆಜಾರಿಟಿ ಜಾಸ್ತಿ ಇದೆ ಅಂತ ಅಂದ ತಕ್ಷಣ ಆ ಕಡೆ ಹೊಳ್ಕೊಳ್ಳೋದಲ್ಲ. ಸೊ ಆ ಥರ ಮಾಡಿದ್ರಿ ಅಂದರೆ ನಿಮ್ಮತನವನ್ನು ನೀವು ಕಳ್ಕೊಳ್ತೀರಾ. ಸೊ ಅದಕ್ಕೋಸ್ಕರ ಫಸ್ಟು ನಿಮ್ಮತನವನ್ನು ನೀವು ಕಳ್ಕೊಬಾರ್ದು ಅಂತ ಹೇಳಿದರೆ ನೀವು ಡಿಸಿಷನ್ ಮೇಕರ್ ನೀವೇ ಆಗಿರಬೇಕು. ನಿಮ್ಮ ಜೀವನದ ಡಿಸಿಷನನ್ನು ತಗೊಳ್ಳುವಂಥ ಶಕ್ತಿ ನಿಮಗೇ ಇರಬೇಕು. ನಿಮ್ಮ ಲೈಫನ್ನು ಮತ್ಯಾರೋ ಬಂದು ಲೀಡ್ ಮಾಡಬಾರ್ದು. ಅಂದರೆ ನಿಮ್ಮ ಒಂದು ಗಾಡಿಗೆ ನೀವೇ ಡ್ರೈವರ್ ಆಗಬೇಕು ಅಂತ ಅರ್ಥ. ಬೇರೆಯವ್ರು ಯಾವುದೋ ಒಬ್ಬ ವ್ಯಕ್ತಿ ಬಂದು ಡ್ರೈವಿಂಗ್ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಅವನು ಎಲ್ಲಿ ಬೇಕಾದರೂ ಅದನ್ನು ಹೋಗಿ ತಳ್ಬೋದು. ಸೊ ಅದಕ್ಕೋಸ್ಕರ ನಿಮ್ಮ ಜೀವನದ ಶಿಲ್ಪಿ ನೀವೇ ಆಗಬೇಕು. ನೆಕ್ಸ್ಟು, ಹಿಂದಿನದನ್ನು ಯೋಚನೆ ಮಾಡ್ತಾ ಇವತ್ತಿನ ದಿನವನ್ನು ಲಾಸ್ ಮಾಡುವಂಥದ್ದು. ತುಂಬ ಜನ ಮಾಡುವಂಥದ್ದು ಇದನ್ನೇ. ನನ್ನ ಲೈಫಲ್ಲಿ ಹೀಗಾಗಿತ್ತು, ಹಾಗಾಗಿತ್ತು, ನನ್ನ ಲೈಫಲ್ಲಿ ಅವ್ರು ಹೀಗೆ ಮಾಡಿದರು, ಇವ್ರು ಹೀಗೆ ಮಾಡಿದರು, ನನಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ, ಅವರಿಂದ ನಾನು ತುಂಬ ಟಾರ್ಚರನ್ನು ಅನುಭವಿಸಿದ್ದೀನಿ, ಅವ್ರು ನನಗೆ ಹಾಗೆ ಮಾಡಿದರು ಹೀಗೆ ಮಾಡಿದರು ಅಂತ ತುಂಬ ಅಂದರೆ ತುಂಬ ಹೇಳ್ತಿರ್ತೀವಿ. ಸೊ ಅದನ್ನೇ ಹೇಳಿಕೊಂಡು ಅದನ್ನೇ ಮೆಲ್ಕು ಹಾಕ್ಕೊಂಡು ಇವತ್ತಿನ ದಿನವನ್ನು, ಇವತ್ತಿನ ಒಂದು ಖುಷಿಯನ್ನು ನಾವು ಹಾಳು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಯಾವತ್ತೋ ಒಂದಿನ ಸಿಚುವೇಶನ್ಗೆ ತಕ್ಕ ಹಾಗೆ ಅದು ನೆನಪಿಗೆ ಬರುತ್ತೆ, ಅದಲ್ಲೇ ಹೋಗುತ್ತೆ ಅಂದರೆ ಪರವಾಗಿಲ್ಲ. ಬಟ್ ಕೆಲವೊಬ್ರು ಹಾಗೆ ಮಾಡಲ್ಲ. ಪ್ರತಿನಿತ್ಯನೂ ಕೂಡ ನನಗೆ ಅವ್ರು ಹಾಗೆ ಮಾಡಿದರು, ಇವ್ರು ಹೀಗೆ ಮಾಡಿದರು ಅಂತ ಹೇಳ್ತಾ ಅವರನ್ನು ದ್ವೇಷ ಮಾಡ್ತಾ ತಮ್ಮ ಮನೋಭಾವನೆಯಲ್ಲೂ ಕೂಡ ದ್ವೇಷದ ಮನೋಭಾವನೆಯನ್ನು ಹುಟ್ಟಾಕ್ಕೊಳ್ತಾ ತಾವು ಕೂಡ ನೆಗೆಟಿವ್ ಆದಂಥ ಮೈಂಡಲ್ಲಿ ಯೋಚನೆ ಮಾಡ್ತಾ ನೆಗೆಟಿವ್ ಆದಂಥ ಎಲ್ಲ ಯೋಚನೆಗಳನ್ನು ತಮ್ಮ ಲೈಫಲ್ಲಿ ತಮ್ಮ ಒಂದು ಮೈಂಡಲ್ಲಿ ತುಂಬಿಕೊಂಡ್ಬಿಟ್ಟು ನೆಗೆಟಿವ್ ಆದಂಥ ಯೋಚನೆಯಲ್ಲಿ ನೆಗೆಟಿವ್ ಆದಂಥ ಡಿಸಿಷನ್ನೇ ತಗೊಳ್ತಾ ನೆಗೆಟಿವ್ ಆಗಿಯೇ ಮುಂದುವರಿತಾರೆ. ಸೊ ಈ ಥರ ಮಾಡೋದ್ರಿಂದನೂ ಕೂಡ ನಮಗೆ ತುಂಬ ಅಂದರೆ ತುಂಬಾ ಲಾಸ್ ಇದೆ. ಬಿಟ್ಟಾಕ್ಬಿಡಬೇಕು. ನಿನ್ನೆ ಆಗಿರೋದು ಮತ್ತೆ ನಮಗೆ ಮರುಕಳಿಸಲ್ಲ, ನಿನ್ನೆ ಟೈಮ್ ಕೂಡ ಮತ್ತೆ ಮರುಕಳಿಸ್ಬಾರ್ದು. ಸೊ ಇವತ್ತಿನ ದಿನ ಅನ್ನೋದೇನಿದೆಯಲ್ಲ, ಇದು ತುಂಬ ಅಂದರೆ ತುಂಬಾ ಪ್ರೀಸಿಯಸ್ ಆಗಿರುತ್ತೆ. ಇದು ದೇವ್ರು ಕೊಟ್ಟಿರುವಂಥ ಒಂದು ಅಮೂಲ್ಯವಾದಂಥ ಟೈಮ್ ಆಗಿರುತ್ತೆ. ಸೊ ಟೈಮ್ಗೆ ತುಂಬ ಅಂದರೆ ತುಂಬಾ ವ್ಯಾಲ್ಯೂ ಇದೆ. ಈ ಟೈಮನ್ನು ನಾಳೆ ಹೇಗಿರುತ್ತೋ ಗೊತ್ತಿಲ್ಲ, ನಿನ್ನೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಇವತ್ತಿನ ಟೈಮನ್ನು ನಾವು ಕರೆಕ್ಟಾಗಿ ನಿಭಾಯಿಸೋಣ.
ಇವತ್ತಿನ ಈ ಕ್ಷಣ ನನಗೆ ದೇವ್ರು ಕೊಟ್ಟಿದ್ದಾನೆ, ಸೊ ಈ ಕ್ಷಣದಲ್ಲಿ ನಾನು ಇದ್ದೀನಿ, ಸೊ ಇದನ್ನು ನಾನು ಫುಲ್ ಎಂಜಾಯ್ ಮಾಡಬೇಕು. ಫುಲ್ ಹ್ಯಾಪಿ ಮೂಮೆಂಟಲ್ಲಿ ನಾನು ಇದನ್ನೆಲ್ಲದನ್ನು ಕೂಡ ಒಳ್ಳೆಯ ಕೆಲಸವನ್ನೇ ಮಾಡಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಆದಷ್ಟು ಪಾಸಿಟಿವ್ ಆದಂಥ ಕೆಲಸಗಳನ್ನೇ ಮಾಡಬೇಕು. ಸಾಧ್ಯ ಆದರೆ ಮತ್ತೊಬ್ಬರಿಗೆ ಸಹಾಯ ಮಾಡೋಣ, ಸಾಧ್ಯ ಆಗಲಿಲ್ಲ ಅಂದರೆ ಯಾರಿಗೂ ಕೂಡ ತೊಂದರೆ ಮಾಡೋದು ಬೇಡ. ಸೊ ಈ ಥರ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಂಡ್ಬಿಟ್ಟು ಜೀವನವನ್ನು ನಡೆಸ್ತಾ ಹೋದ್ವಿ ಅಂತಂದರೆ ನಮಗೆ ನಾವೇ ಗೊತ್ತಿಲ್ಲದೇ ತುಂಬ ಅಂದರೆ ತುಂಬಾ ಪಾಸಿಟಿವ್ ಆಗಿ ತುಂಬ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ನೆಕ್ಸ್ಟು ತುಂಬಾ ಇಂಪಾರ್ಟೆಂಟ್, ಮೌನವಾಗಿರುವಂಥದ್ದು. ಎಲ್ಲಿ ಮೌನವಾಗಿರಬೇಕು, ಎಲ್ಲಿ ನಾವು ಮಾತಾಡಬೇಕು ಅನ್ನುವಂಥ ಕಲೆ ನಮಗೆ ಗೊತ್ತಿರಬೇಕು ಅಂತ. ನಮಗೆ ಯಾವುದೋ ಒಂದು ಕೆಲಸ ಇರುತ್ತೆ, ಅದನ್ನು ನಿಯಂತ್ರಣ ಮಾಡಲಿಕ್ಕೆ ನಮ್ಮಿಂದ ಅಸಾಧ್ಯ ಅನ್ನುವಂಥದ್ದು ನಮಗೆ ಗೊತ್ತಿರುತ್ತೆ. ಅಸಾಧ್ಯ ಅಂತ ಗೊತ್ತಿದ್ರೂ ಕೂಡ ನಮ್ಮ ಒಂದು ಶಕ್ತಿಯನ್ನು ವ್ಯರ್ಥ ಮಾಡುವಂಥದ್ದು ತುಂಬ ಅಂದರೆ ತುಂಬ ದೊಡ್ಡ ಮೂರ್ಖತನ. ಸೊ ಅದು ಗೊತ್ತಾಯ್ತಾ ಸೈಲೆಂಟಾಗಿ ಸರಿದು ಬಿಡಬೇಕು, ಒಂದನೇದು. ಎರಡನೇದು, ಯಾವುದೋ ಒಂದು ಮ್ಯಾಟ್ರ್ ಬಗ್ಗೆ ಅಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ, ಸಂಪೂರ್ಣವಾಗಿ ನಿಮಗೆ ಅದರ ಬಗ್ಗೆ ಗೊತ್ತಿರಲ್ಲ. ಗೊತ್ತಿಲ್ಲ ಅಂತ ಅಂದಾಗಲೂ ಕೂಡ ಅಷ್ಟೇ, ಮಧ್ಯದಲ್ಲಿ ನೀವು ಮಾತನಾಡುವಂಥದ್ದು ಕೂಡ ವ್ಯರ್ಥ. ಸೊ ಆ ಸಮಯದಲ್ಲಿ ನೀವೇನು ಮಾಡಬೇಕಾಗತ್ತೆ, ಮೌನವಾಗಿರಬೇಕಾಗುತ್ತೆ. ಇನ್ನು ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಮಾತಿಗಿಂತ ಮೌನವೇ ತುಂಬ ಅಂದರೆ ತುಂಬಾ ವ್ಯಾಲ್ಯೂವನ್ನು ಕೂಡ ತರ್ತಾ ಇರುತ್ತೆ. ಸೊ ಹಾಗಾಗಿ ಮಾತನಾಡುವಂಥದ್ದು ಎಷ್ಟು ಇಂಪಾರ್ಟೆಂಟು, ಮೌನವಾಗಿರುವಂಥದ್ದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಎಲ್ಲಿ ಮಾತಾಡಬೇಕು, ಎಲ್ಲಿ ಮೌನವಾಗಿರಬೇಕು ಅನ್ನುವಂಥದ್ದನ್ನು ಕೂಡ ಕಲ್ತ್ಕೋಬೇಕಾಗತ್ತೆ. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್, ಬೇರೆಯವರ ಯಶಸ್ಸನ್ನು ನೋಡಿ ನಾವು ಯಾವಾಗಲೂ ಕೂಡ ಅಸಮಾಧಾನವನ್ನು ಪಡಿಸ್ಬಾರ್ದು, ಹೊಟ್ಟೆ ಕಿಚ್ಚನ್ನು ಪಡಿಸ್ಕೋಬಾರ್ದು ಅಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದು. ಇವತ್ತು ನಾವು ಯಾರ್ದಾದ್ರೂ ಯಶಸ್ಸನ್ನು ನೋಡಿಬಿಟ್ಟು ಚಪ್ಪಾಳೆಯನ್ನು ತಟ್ಟಿದ್ವಿ ಅಂತ ಹೇಳಿದರೆ, ನಾಳೆ ನಮ್ಮ ಯಶಸ್ಸನ್ನು ನೋಡಿಬಿಟ್ಟು ನೂರಾರು ಜನ ಚಪ್ಪಾಳೆ ತಟ್ಟಲಿಕ್ಕೆ ರೆಡಿ ಇರ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ನಮ್ಮ ಟೈಮ್ ಬರೋವರೆಗೂ ನಾವು ಕಾಯ್ತಾ ಇರಬೇಕಾಗತ್ತೆ. ಇವತ್ತು ಯಾರೋ ಒಂದು ಯಶಸ್ಸನ್ನು ಕಂಡಿದ್ದಾರೆ ಅಂತ ಹೇಳಿದರೆ ನಾವು ಹೊಟ್ಟೆ ಕಿಚ್ಚು ಪಡಬಾರ್ದು, ಅಪ್ರಿಸಿಯೇಟ್ ಮಾಡಬೇಕು, ತುಂಬ ಖುಷಿಯನ್ನು ವ್ಯಕ್ತಪಡಿಸಬೇಕು, ಹಾಗೆ ಚಪ್ಪಾಳೆಯನ್ನು ಕೂಡ ತಟ್ಟಬೇಕಾಗತ್ತೆ. ಇದೇ ನಮಗೆ ಮುಂದೆ ಒಳ್ಳೆ ಒಂದು ದಾರಿಯನ್ನು ತೋರಿಸ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆಗ ನೀವು ಒಳ್ಳೆ ಮನಸ್ಸಿನಿಂದ ಅವರನ್ನು ಹಾರೈಸಿದ್ರಿ ಅಂತ ಹೇಳಿದರೆ ನಿಮಗೂ ಕೂಡ ಒಳ್ಳೆಯದೇ ಆಗತ್ತೆ. ಇಲ್ಲಿ ನಾವು ಏನನ್ನು ಕೊಡ್ತೀವೋ ಅದೇ ನಿಮಗೆ ರಿಟರ್ನ್ ಸಿಗತ್ತೆ ಅನ್ನುವಂಥದ್ದು. ನಿಮಗಿದೆಲ್ಲದಕ್ಕೂ ಎಲ್ಲ ರೀತಿಯಿಂದನೂ ಗೊತ್ತಿರಬೇಕು. ಯಾವುದನ್ನು ನೀವು ಕೊಡ್ತೀರೋ ಅದೇ ನಿಮಗೆ ರಿಟರ್ನ್ ಆಗಿ ಸಿಗತ್ತೆ. ಒಳ್ಳೆಯದನ್ನು ಕೊಟ್ಟರೆ ಒಳ್ಳೆಯದು, ಕೆಟ್ಟದನ್ನು ಕೊಟ್ಟರೆ ಕೆಟ್ಟದ್ದು. ಸೊ ಹಾಗಾಗಿ ನೀವು ಮನಸ್ಪೂರ್ವಕವಾಗಿ ಇವತ್ತು ಯಾರನ್ನಾದರೂ ಹಾರೈಸಿದ್ರಿ ಅಂತ ಹೇಳಿದರೆ ನಿಮಗೂ ಕೂಡ ಆ ಹಾರೈಕೆ ಒಳ್ಳೆ ರೀತಿಯಾಗಿ ಆಶೀರ್ವಾದವಾಗಿ ಕನ್ವರ್ಟ್ ಆಗಿ ನಿಮ್ಮ ಯಶಸ್ಸು ಕೂಡ ಬೇಗ ಆಗತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಇಂಪಾರ್ಟೆಂಟ್, ಜವಾಬ್ದಾರಿಗಳಿಂದ ಯಾವಾಗಲೂ ಕೂಡ ದೂರ ಸರಿಬಾರ್ದು. ಯಾವುದೇ ಪ್ಲೇಸ್ ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ನಿಮಗೆ ಅಂತ ಜವಾಬ್ದಾರಿಯನ್ನು ವಹಿಸಿದ್ದಾರೆ ಅಂತ ಹೇಳಿದರೆ ಅದರಿಂದ ದೂರ ಸರಿಯುವಂಥ ಮಾತೇ ಇಲ್ಲ, ದೂರ ಸರಿಲೇಬಾರ್ದು. ಯಾಕೆ ಅಂತ ಹೇಳಿದರೆ ಆ ಸಾಮರ್ಥ್ಯ ನಿಮಗಿರತ್ತೆ ಅಂತ ಹೇಳಿ ಆ ಜವಾಬ್ದಾರಿ ನಿಮಗೆ ನಿಮ್ಮ ಹತ್ರ ಬಂದಿರತ್ತೆ. ಸೊ ಆ ಜವಾಬ್ದಾರಿನ ನಿಭಾಯಿಸುವಂಥ ಶಕ್ತಿ ಕೂಡ ನಿಮಗಿರತ್ತೆ. ಸೊ ಅಂಥ ಸಂದರ್ಭದಲ್ಲಿ ಆ ಜವಾಬ್ದಾರಿಯಿಂದ ನೀವೇನಾದರೂ ದೂರ ಸರಿದ್ರಿ ಅಂತ ಹೇಳಿದರೆ ನಿಮಗೆ ಇಂಥ ಒಂದು ಅವಕಾಶ ಮತ್ತೆ ಸಿಗಲಿಕ್ಕಿಲ್ಲ. ನೀವು ನಿಮ್ಮ ಲೈಫಲ್ಲಿ ಏನನ್ನೂ ಕೂಡ ಕಲೀಲಿಕ್ಕಾಗಲ್ಲ. ಸೊ ಹಾಗಾಗಿ ಸಿಕ್ಕಿರುವಂಥ ಅವಕಾಶವನ್ನು, ಸಿಕ್ಕಿರುವಂಥ ಯಾವುದೇ ಸ್ಥಳ ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ಸಿಕ್ಕಿರೋದ್ರಿಂದ ನೀವು ಆದಷ್ಟು ಕಲೀಲಿಕ್ಕೆ ಇಷ್ಟಪಡಬೇಕು. ಇವತ್ತು ನೀವು ಕಲ್ತಿದ್ರಿ ಅಂತ ಹೇಳಿದರೆ ಮುಂದೆ ಅದು ನಿಮಗೆ ದೊಡ್ಡ ಒಂದು ನಿಮ್ಮ ಲೈಫಲ್ಲಿ ಒಂದು ಯಾವುದೋ ಒಂದು ಟರ್ನಿಂಗ್ ಪಾಯಿಂಟಾಗಿ ಕನ್ವರ್ಟ್ ಕೂಡ ಆಗ್ಬೋದು. ಸೊ ಹಾಗಾಗಿ ಜವಾಬ್ದಾರಿಯಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಬಾರ್ದು. ನೆಕ್ಸ್ಟು, ನಿಮ್ಮ ಬಗ್ಗೆ ನಿಮಗೆ ಯಾವಾಗಲೂ ಕೂಡ ಕೀಳಿರಿಮೆ ಇರುವಂಥದ್ದು. ನನ್ನ ಲೈಫೇ ಹೀಗಿದೆ, ನನ್ನ ಲೈಫಲ್ಲಿ ಯಾವಾಗಲೂ ಕೂಡ ಒಳ್ಳೇದಾಗೋದೇ ಇಲ್ಲ, ನಾನು ಏನನ್ನು ಇಷ್ಟಪಡ್ತೀನೋ ಅದು ನನಗೆ ಯಾವಾಗಲೂ ಸಿಗಲ್ಲ, ದೇವರು ನನಗೆ ಯಾವಾಗಲೂ ಅನ್ಯಾಯನೇ ಮಾಡ್ತಾ ಬಂದಿದ್ದಾನೆ, ನನಗೆ ಯಾವಾಗಲೂ ಹೀಗೆ ಆಗತ್ತೆ ಅನ್ನುವಂಥ ಈ ಥರದ ದೂಷಣೆ ಯಾವಾಗಲೂ ಕೂಡ ಮಾಡ್ತಾ ಇರ್ತೀವಿ. ನಮ್ಮ ಬಗ್ಗೆ ನಮಗೆ ಕೀಳಿರಿಮೆ ಇರುತ್ತೆ, ನನ್ನಿಂದ ಇದಾಗಲ್ಲ ಬಿಡು ಅನ್ನುವಂಥ ಮನೋಸ್ಥಿತಿಯನ್ನು ನಾವು ಬೆಳೆಸ್ಕೊಬಿಟ್ಟಿರ್ತೀವಿ. ಅದು ಒಂದು ದಿನಕ್ಕೆ ಎರಡು ದಿನಕ್ಕಾಗಿರಲ್ಲ, ಕೆಲವೊಂದಿಷ್ಟು ಸಿಚುವೇಶನ್ಗಳು ಆ ಥರ ಮಾಡಿಸ್ಬಿಟ್ಟಿರತ್ತೆ. ನಾವು ಯಾವಾಗಲೂ ಕೂಡ ಹೀಗೆ ಬದುಕ್ತಾ ಇರೋದು, ನಮ್ಮ ಲೈಫೇ ಹೀಗಾಗ್ಬಿಟ್ಟಿದೆ, ಬಟ್ ಬೇರೆಯವ್ರ ಲೈಫೆಲ್ಲ ಹೀಗಿರಲ್ಲ, ಅವ್ರಿಗೆ ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೆ ಹಾಗಿದ್ದಾರೆ ಹೀಗಿದ್ದಾರೆ ಅಂತ ಅಂದ್ಕೊಳ್ತಿರ್ತೀವಿ. ಬೇರೆಯವ್ರಿಗೆ ಕಂಪ್ಯಾರಿಸನನ್ನು ಮಾಡ್ಕೊಂಡ್ಬಿಟ್ಟು ನಮ್ಮ ಲೈಫ್ ಹೀಗಾಗಿದೆ, ನಮ್ಮ ಲೈಫ್ ಇರೋದೇ ಹೀಗೆ ಅಂತ ಹೇಳಿಬಿಟ್ಟು ನಮ್ಮನ್ನು ನಾವು ಕೀಳಿರಿಮೆಯಿಂದ ನೋಡ್ಕೊಳ್ತಾ ಇರ್ತೀವಿ. ಫಸ್ಟ್ ಇದರಿಂದ ಹೊರಗೆ ಬರಬೇಕು. ನಮ್ಮನ್ನು ನಾವು ಕೀಳಿರಿಮೆಯಿಂದ ನೋಡ್ಕೊಂಡ್ವಿ ಅಂತಂದರೆ ನಮ್ಗೆ ಅರ್ಧಕ್ಕಿಂತ ಜಾಸ್ತಿ ನಮ್ಮ ಒಂದು ಮನಸ್ಸು ತುಂಬ ಅಂದರೆ ತುಂಬಾ ವೈಫಲ್ಯತೆಯಿಂದ ಕೂಡ್ಬಿಡತ್ತೆ. ನಾವು ಯಾವುದೋ ಒಂದು ಕೆಲಸ ಮಾಡ್ತಿರ್ತೀವಿ, ಸೊ ಅಲ್ಲಿ ನಮಗೆ ಅರೆ ಮನಸ್ಥಿತಿ ಇರುತ್ತೆ, ಯಾವಾಗಲೂ ಕೂಡ ಇದಾಗುತ್ತೋ ಇಲ್ವೋ ಅನ್ನುವಂಥ ಮನಸ್ಥಿತಿ ಇರುತ್ತೆ. ಸೊ ಅರ್ಧ ನಮಗೆ ಅಪಜಯ ಆಗಿಬಿಡ್ತು ಅಂತಲೇ, ಜಯ ಸಿಗೋಕ್ಕಿಂತ ಮುಂಚೆನೇ ನಾವು ಅನುಮಾನ ಪಟ್ವಿ ಅಂದರೆ ಅಲ್ಲಿ ನಾವು ಅರ್ಧ ಸೋತ ಹಾಗೇನೆ. ಸೊ ಹಾಗಾಗಿ ಫಸ್ಟು ನಾವು ನಮ್ಮಿಂದ ನಾವು ನಮ್ಮೊಳಗಡೆ ಇರುವಂಥ ಕೀಳಿರಿಮೆನ ತೆಗ್ದು ಹಾಕಬೇಕು. ನಾನು ಯಾವಾಗಲೂ ಮಾಡ್ತೀನಿ, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನು ಈ ಕೆಲಸ ಮಾಡೇ ಮಾಡ್ತೀನಿ, ಇದು ನನಗೋಸ್ಕರನೇ ಇದ್ದಿರುವಂಥ ಕೆಲಸ, ಇದು ನನ್ನಿಂದ ಆಗಲಿಲ್ಲ ಅಂದರೆ ಮತ್ತಾರಿಂದ ಆಗತ್ತೆ, ಸೊ ಇದು ನಾನು ಮಾಡ್ತೀನಿ ಅನ್ನುವಂಥ ಧೈರ್ಯವನ್ನು ನೀವು ವ್ಯಕ್ತಪಡಿಸ್ತಾ ಬನ್ನಿ. ಇದನ್ನು ಪದೇ ಪದೇ ಹೇಳ್ಕೊಳ್ತಾ ಬನ್ನಿ, ಆಟೋಮೆಟಿಕ್ಕಾಗಿ ನಿಮಗೆ ನೀವೇ ಧೈರ್ಯ ತಂದ್ಕೊಳ್ತೀರಾ, ಆ ಕೆಲಸದಲ್ಲಿ ಸಕ್ಸಸ್ ಕೂಡ ಕಾಣ್ತಾ ಹೋಗ್ತೀರಾ. ಸೊ ಇವಿಷ್ಟು ನಮ್ಮ ಒಂದು ಮಾನಸಿಕವಾಗಿ ನಾವು ಯಾವಾಗಲೂ ಕೂಡ ಸ್ಟ್ರಾಂಗ್ ಆಗಿರಬೇಕು ಅಂತ ಅನ್ಲಿಕ್ಕೆ ಇರುವಂಥದ್ದು. ಇವೆಲ್ಲ ಟಿಪ್ಸ್ ಕೂಡ ನಿಮಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಾವು ಮಣ್ಣೆತ್ತಿನ ಅಮಾವಾಸ್ಯೆನ ಯಾವ ಥರ ಮಾಡಿದ್ವಿ ಅಂತ ಹೇಳಿದರೆ, ನಾವು ಯಾವಾಗಲೂ ಪ್ರತಿ ವರ್ಷವೂ ಕೂಡ ಹುತ್ತದ ಮಣ್ಣನ್ನು ತಂದುಬಿಟ್ಟು ಆ ಹುತ್ತದ ಮಣ್ಣಿನಿಂದಲೇ ಬಸವಣ್ಣನನ್ನು ರೆಡಿ ಮಾಡ್ತಾಯಿದ್ವಿ. ಮನೆಯಲ್ಲಿ ನಮ್ಮ ಮಾವ, ನಮ್ಮ ಮಕ್ಕಳು, ನಾವು ಎಲ್ಲರೂ ಸೇರಿಬಿಟ್ಟು ರೆಡಿ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ನಾವು ಹೊರಗಡೆ ಪರ್ಚೇಸ್ ಮಾಡಿರುವಂಥದ್ದು. ಯಾಕೆಂದರೆ ಇವಾಗ ಹುತ್ತುಗಳೇ ಸಿಗ್ತಾ ಇಲ್ಲ, ಹುತ್ತನೇ ನಮಗೆ ಎಲ್ಲೂ ಕಾಣಲೇ ಇಲ್ಲ. ನಮ್ಮ ಮಾವ ಪಾಪ ಹುತ್ತದ ಮಣ್ಣನ್ನು ತರಬೇಕು ಅಂತ ಹೊಲದ ಕಡೆ ಎಲ್ಲ ಹೋಗಿದ್ರು, ಬಟ್ ಎಲ್ಲೂ ಸಿಗಲಿಲ್ಲ ಅಂತ ಹೇಳಿ ಬಂದರು.
ಬಟ್ ನಮ್ಮೂರಲ್ಲಿ ಮಾರ್ಲಿಕ್ಕೆ ಬರ್ತಾರೆ. ಬೆಳಗ್ಗೆನೇ ಆ ಬುಟ್ಟಿಯಲ್ಲಿ ಬಸವಣ್ಣನನ್ನು ಮಾಡ್ಕೊಂಡ್ಬಿಟ್ಟು ಮಾರ್ಲಿಕ್ಕೆ ಬಂದಿದ್ದರು. ಸೊ 50 ರೂಪಾಯಿಗೆ ಒಂದು ಜೋಡಿ ಈ ಥರ ಎರಡು ಎತ್ತುಗಳನ್ನು ಕೊಟ್ಟಿರ್ತಾರೆ. ಸೊ ಆ ಎರಡೂ ಎತ್ತುಗಳನ್ನು ತೊಗೊಂಡು ಬಂದುಬಿಟ್ಟು ಪೂಜೆಯನ್ನು ಮಾಡುವಂಥದ್ದು. ಮಣ್ಣೆತ್ತಿನ ಅಮಾವಾಸ್ಯೆ ಅಲ್ವಾ, ಸೊ ಹಾಗಾಗಿ ಎತ್ತುಗಳನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡಿರುವಂಥದ್ದು. ಸೊ ಹಾಗೆಯೇ ನೈವೇದ್ಯಕ್ಕೆ ಸ್ವಲ್ಪ ಸ್ವೀಟನ್ನು ಮಾಡಿದ್ದೆ. ಹಾಗೆ ವೆಹಿಕಲ್ ಎಲ್ಲವನ್ನು ಕೂಡ ತೊಳೆದ್ಬಿಟ್ಟು ಪ್ರತಿ ಅಮಾವಾಸ್ಯೆಗೂ ಪೂಜೆ ಮಾಡೋ ಥರನೇ ಇವಾಗಲೂ ಕೂಡ ಪೂಜೆ ಮಾಡಿರುವಂಥದ್ದು. ಮತ್ತು ನಮ್ಮ ಶಾಪಲ್ಲೂ ಕೂಡ ಪೂಜೆಯನ್ನೆಲ್ಲ ಮುಗಿಸಿದ್ರು. ಸೊ ಇದೆಲ್ಲದೂ ಕೂಡ ಈ ಅಮಾವಾಸ್ಯೆಯ ಒಂದು ಪೂಜೆ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಮತ್ತಷ್ಟು ಒಂದು ಹೊಸ motivation ಜೊತೆಗೆ ಮತ್ತೆ ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಶುಭ ದಿನ, ಶುಭವಾಗಲಿ.